ಪಡಸಾಂತರು ಕಲ್ಯಾಣಿ ನಿವಾಸ ರಾಮದೇಜ ಪೂಜಾರನ ರಡ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್. ಕಿನ್ನಿಗೋಳ ಪೈಮಾನ್ ಗೀತಾ ಬಾಲಚಂದ್ರ ಭಟ್ರನ ಮುಂದಿನ ನಂಬರ್ದಲ್ಲೂ ಬಳಿಯ ದೇಸಿಂಗರಾಯ ಕರೆಕ್ಟ್ ಬರೋ ನಿಪುಣರು. ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ ಕರೆತ್ತ ಪಡುಸಾಂತರು ಕಲ್ಯಾಣಿ ನಿವಾಸ ರಾಮದೇಜ ಪೂಜಾರನ ರಡ ನಂಬರ್ದಲ್ಲೂ ಹನ್ನೊಂದು ಪಾಯಿಂಟ್ ತೊಂಬತ್ತ ಬಂದು.
ಅಣಬಲ್ಲಿ ನಲ್ಲೂರು ಬಜಗೊಳಿದಾಗಲ್ಲ. ಅಣಬಲ್ಲಿ ಬಲೆ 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 ಕರೆಸಲೆ ಬಲೆ.
ಇತ್ತೇರು ಬತ್ತೇರು.
ಮಿಜಾರು ಹರಿ ಮಿನ್ಸಾದ್ಮೇಲೆ ದಿನೇಶ್ ಭಂಡಾರನ್ನ ನಾಮದಲ್ಲಿ ಇರಲು.
ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಪ್ರಾಣೇಶ್ ಭಂಡಾರನ ಮುಂದಿನ ನಂಬರ್ದೆಲ್ಲಡ ಮೂಡಬಿದ್ರೆ ಪುತ್ತಿಗೆ ಪರಾಟದಾಗಲ ಸಾಲಪತ್ತೆ ನಡೆದವರ ನಲ್ಲೂರು ಬಜಗೋಳಿ ಇದರಲ್ಲಿ ನಿಗಡಿ ಒಂಬತ್ತರು ಹನ್ನೊಂದು ಪಾಯಿಂಟ್ ನಲವತ್ತ ಒಂಬತ್ತು.
ಸಸರೆ ಉಳಿಪಾಡಿ ಫುಲ್ಲೋಡು ಬಿಡಿದಾಗಲಿ ಕರೆಕ್ಟ್ ಉಳ್ಳೇರಿ ಅಣ್ಣ ಮುಣ್ಕೂರು ಬಂಡೋಟದಾಗ್ಲಿ ನಿಗಲಿ ಸಾಲು ಬತ್ತ ಬಣ್ಣ ಒಂದೇ ಮಿನಿಟ್ ಬುರ್ಸೋತು ನಿಗ್ಲಿ ದಾಯಿಗ ಸಾಲದಲ್ಲಿ ದಾಯ ತಡ ಮಲ್ಪಾರು ಅಣ್ಣ ಪಡುಸಾಂತೂರು ತಗಲ ಬಳ್ಕುಂಜಿದಾಗ್ಲಿ ಬಲೆ ಕರೆತಲ ಬಲೆ ಪಡುಸಾಂತೂರು ತಗಲ ಬಳ್ಕುಂಜಿದಾಗ್ಲಿ.
ಓ ಹಾ ಉಳಿಪಾಡಿ ಪುಲ್ಲೋಡಿ ಬೇಡ ಬುಧ ಶೆಟ್ಟನ ರಡನ್ ನಂಬರ್ದಲ್ಲಿ ಬೊಳಿಯ ದೇಸಿಂಗರಾಯ ಕರೆಕ್ಟ್. ಮುನ್ಕೂರು ಬಂಡೊಟ್ಟು ಶಿವರಾಮ ಲೋಕಯ್ಯ ಪೂಜಾರ್ನಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್. ಬೊಳಿಯ ದೇಸಿಂಗರಾಯ ಕರೆತ್ತ ಬೊಳಿಯ ದೇಸಿಂಗರಾಯ ಕರೆತ್ತ ಉಳಿಪಾಡಿ ಪುಲ್ಲೋಡಿ ಬೇಡ ನಾಲ್ಕು ಹದಿನೈದು ಐವತ್ತ ಮೂರು
ಅಣ್ಣ ಅಳಿಯೂರು ರಾಜೇಶ್ವರ ರೈತರಿಗೆ ಬರೋಡು.
ಕರಿಯ ದೇಸಿಂಗರಾಯ ಕರೆತ್ತ.
ಪಡುಸಾಂತೂರು ಕಲ್ಯಾಣಿ ನಿವಾಸ ರಾಮದೇಜಿ ಪೂಜಾರನ ಮುಂಜಿನ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಟ್. ಬಳ್ಕುಂಜೆ ವಿನ್ಸೆಂಟ್ ಡಿಸೋಜರ್ನ ಮೂಜಿನ ನಂಬರ್ದಲ್ಲೂ ಬುಳಿಯ ದೇಸಿಂಗರಾಯ ಕರೆಟ್. ಅಣ್ಣ ಬಲೆ ಬಲೆ ಬಳ್ಕುಂಜೆ ತಗಲ ಬಲೆ ಗಂತ ಬಲೆ ನಾರ್ ಬಗರ್ಲಿ. ಅರ್ಬಿತೊಟ್ಟು ದಿನೇಶರು ಮುಡಾರು ಸತೀಶರು ಜಾಕೀರ್ ಬರ್ತಾರೆ.
ಬೊಕ್ಕ ಹಾ ಒಟ್ಟಿಗೆ ಬರ್ತೀನಿ. ಪಡುಸಾಂತೂರು ಕಲ್ಯಾಣಿ ನಿವಾಸ ರಾಮದೇಜ ಪೂಜಾರನ ಭಜನೆ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್. ಬಳ್ಕುಂಜ ವಿನ್ಸೆಂಟ್ ಡಿಸೋಜನ ಮುಜನ ನಂಬರ್ದಲ್ಲೂ ಬೊಳಿಯ ದೇಸಿಂಗರಾಯ ಕರೆಕ್ಟ್. ಕರಿಯ ದೇಸಿಂಗರಾಯ ಕರೆತ ಯಾವ ಯಾವನ್ನ ಯಾವ ಯಾವ ಕರಿಯಂದ ದೇಸಿಂಗರಾಯ ಕರೆತ್ತ
ಮರೋಡು ಕೆಳಗಿನ ಮನೆ ಕೌಶಿಕ್ ಅಣ್ಣಿ ಪೂಜಾರ್ನೇಲು ಬುಳಿಯ ದೇಸಿಂಗರಾಯ ಕರೆಟ್. ಕಣಂದಲ ನೆಲಕ್ಕೆ ದುವಿತ್ ಗಗನ್ ಪೂಜಾರ್ನೇಲು ಕರಿಯ ದೇಸಿಂಗರಾಯ ಕರೆಟ್. ಅಣ್ಣ ಮಿಜಾರು ಅಶ್ವತ್ಥಪುರ ಮುಂಡಾಡಿದಾಗ್ಲಿ ಅಣ್ಣ ಮಿಜಾರು ಅಶ್ವತ್ಥಪುರ ಮುಂಡಾಡಿದಾಗ್ಲಿ ಬಲೆ ಕರೆತಲೆ ಬಲೆ. ಈ ಸಾಲದಲ್ಲೂ ದಾಯಿ ತಡಮಲ್ಪರು ಅಣ್ಣ ಓದ್ತಾರೆ.
ಬರ್ತಾರೆ. ಮರೋಡಿ ಕೆಳಗಿನ ಮನೆ ತಗಲೆ ಬೊಳಿಯ ದೇಸಿಂಗರಾಯ ಕರೆಕ್ಟ್. ಕಡಂದಲ ನೆಲ್ಲಕ್ಕೆ ತಗಲೆ ಕರಿಯ ದೇಸಿಂಗರಾಯ ಕರೆಕ್ಟ್.
ಬಳಿಯ ದೇಸಿಂಗರಾಯ ಕರೆತ್ತ ಬಳಿಯ ದೇಸಿಂಗರಾಯ ಕರೆತ್ತ ಮರುಡಿ ಕೆಳಗಿನ ಮನೆ ಕೌಶಿಕ್ ಅನ್ನಿ ಪೂಜಾರನೆರ್ಲು. ಮರುಡಿ ಕೆಳಗಿನ ಮನೆ ಕೌಶಿಕ್ ಅನ್ನಿ ಪೂಜಾರನ ಹದಿಮೂರು ಪಾಯಿಂಟ್.
ಅಶ್ವಿತ್ ಆರ್ ಕುಲಾಲ್ ಅರ್ವಿ ಅಶ್ವಿತ್ ಆರ್ ಸಫಲಿಗೆ ಒಂದನೇ ನಂಬರ್ದಲ್ಲೂ ಬೊಳಿಯ ದೇಸಿಂಗರಾಯ ಕರೆಟ್. ಮಿಜಾರು ಅಶ್ವತ್ಥಪುರ ಮುಂಡಾಡಿ ಯುವ ಬಾಂಧವರ್ನೆಲ್ಲೂ ಕರಿಯ ದೇಸಿಂಗರಾಯ ಕರೆಟ್. ಅಣ್ಣ ಬಲೆ ಮಿಜಾರು ಅಶ್ವತ್ಥಪುರ ಮುಂಡಾಡಿದಾಗಲಿ ಗಂತ ಬಲೆ ನ್ಯಾರ ಬಗಲೆ ನನ್ನದೇ ತಡ ಮಲ್ಪುನು. ಒಂಟಿಕಟ್ಟೆ ಸುಹಾನ್. ಬರ್ತಾರೆ
ಬರ್ತಾರೆ. ಕಡಂದಲ ಬಲ್ಲಾಡಿ ಅಶ್ವಿತ ಆರ್ ಸಫಲಿಗೆ ಒಂದನೇ ನಂಬರ್ದಲ್ಲೂ ಬಳಿಯ ದೇಸಿಂಗರಾಯ ಕರೆಕ್ಟ್. ಮಿಜಾರ ಅಶ್ವತ್ಥಪುರ ಮುಂಡಾಡಿ ಯುವ ಬಾಂಧವರ್ನೆಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್. ಬಳಿಯ ದೇಸಿಂಗರಾಯ ಕರೆತ್ತ ಬಳಿಯ ದೇಸಿಂಗರಾಯ ಕರೆತ ಬಳಿಯ ದೇಸಿಂಗರಾಯ ಕರೆತ ಕಡಂದಲ ಬಲ್ಲಾಡಿ ಅಶ್ವಿತಾ ಆರ್ ಸಫಲಿಗೆ ಒಂದನೇ ನಂಬರ್ದಲ್ಲೂ ಹನ್ನೆರಡು ಪಾಯಿಂಟ್ ಮೂವತ್ತ ನಾಲ್ಕು.
ಕುಮಾರ್ ಶೆಟ್ಟರ್ನೆಲ್ಲೂ ಕರಿಯ ದೇಸಿಂಗರಾಯ ಕರೆಟ್. ಉಲೆಪಾಟೆ ಪುಲ್ಲೋಡಿ ಬೈದು ಉದಯ ಶೆಟ್ಟರ್ನ ಒಂದನೇ ನಂಬರ್ದಲ್ಲೂ ಬೊಳಿಯ ದೇಸಿಂಗರಾಯ ಕರೆಟ್. ಹಲೋ
ಓ
ಮುನಿಯಾಲ ಉದಯ ಕುಮಾರ್ ಶೆಟ್ಟರ್ನೆಲ್ಲಡ ಉಳೆಪಾಡೆ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ನ ಒಂದನೇ ನಂಬರ್ದಲ್ಲೂ ಸಾಲ ಪತ್ತೆ ನಾಡ್ದವರ ಮುನಿಯಾಲ ಉದಯ ಕುಮಾರ್ ಶೆಟ್ಟರ್ನೆಲ್ಲಿ ನಂಬರ್ ಪೇರು.
ಪಟಕ್ಕ ಬಿಡು.
ಅಣ್ಣ ನಲ್ಲೂರು ಬಜಗೋಳಿದಾಗಲ ಬೆಳವಾನ್ ಬೆಳವಾನ್ದಾಗ್ಲಲ್ಲ ನಲ್ಲೂರು ಬಜಗೋಳಿದಾಗ್ಲಿ ಬಲೆ ಕರೆತಿಲ್ಲ ಬಲೆ ಬೆರಿಕ್ ನಿಗ್ಲಿಗೆ ಸಾಲು ಬಲೆ ಬಲೆ ಬಲೆ. ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನ ನಾಮದಿಲ್ಲ.
ಮುನಿಯಾಲ ಉದಯ ಕುಮಾರ್ ಶೆಟ್ಟರ್ ನೇರ್ಲೆಡ ಉಳಪಾಡು ಪುಲ್ಲೋಡಿ ಬೇಡು ಏರ್ಲು ಸಾಲಪತ್ತ ನಡೆದವರ ಕರಿಯ ದೇಸಿಂಗರಾಯ ಕರೆಕ್ಟ್ ಮುನಿಯಾಲ ಉದಯ ಕುಮಾರ್ ಶೆಟ್ಟರ್ ನೇರ್ಲೆನೆ ಗಿಡ ಒಂದು ಬತ್ತೇರು. ಹನ್ನೊಂದು ಪಾಯಿಂಟ್ ಇಪ್ಪತ್ತ ಒಂಬತ್ತು ಸ್ವರೂಪ್ ಇಲೆವೆನ್ ಪಾಯಿಂಟ್ ಟೂ ನೈನ್. ಬಳಿಯ ದೇಸಿಂಗರಾಯ ಕರೆಕ್ಟ್ ಉಳಿಪಾಡಿ ಪುಲ್ಲೋಡಿ ಬೇಡು ಉದಯ ಶೆಟ್ಟರ್ ಮುಂದಿನ ನಂಬರ್ದಲ್ಲಿ ಗಿಡ ಒಂದು ಬತ್ತೀರು.
ಅಣ್ಣ ಬೆಳಮಂದಾಗಲ ಬಲೆ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ಶಿವಪ್ರಸಾದ್ ನಿಲಯ ದಿನೇಶ್ ಪ್ರಾಣೇಶ್ ಭಂಡಾರನ ರಡ ನಂಬರ್ದಲ್ಲೂ ಬೊಳಿಯ ದೇಸಿಂಗರ ಬೊಳಿಯ ದೇಸಿಂಗರಾಯ ಕರೀಟ್. ಬೆಳಮಾನ್ ಸಂತೋಷ್ ಸಂಜೀವ ಕುಮಾರ್ ನೆಲ್ಲು ಕರಿಯ ದೇಸಿಂಗರಾಯ ಕರೀಟ್. ಅಣ್ಣ ಕೊಳಕೆ ಇರುವತ್ತೂರು ಪುಂಜರ ಬೆಟ್ಟದಾಗಲೂಲಾರ ಹಾ ನಿಂಜೂರು ಪಡಮನೆ ತಕಲ ಬರ್ತಾರೆ.
ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ಪ್ರಣೇಶ್ ದಿನೇಶ್ ಭಂಡಾರನ ಎರಡು ನಂಬರ್ದಲ್ಲಿ ಬಳಿಯ ದೇಸಿಂಗರಾಯ ಕರೆಕ್ಟ್. ಬಲ್ಮಾನ್ ಸಂತೋಷ್ ಸಂಜೀವ್ ಕುಮಾರ್ ನೆಲ್ಲು ಕರಿಯ ದೇಸಿಂಗರಾಯ ಕರೆಕ್ಟ್.
ಬಳಿಯ ದೇಸಿಂಗರಾಯ ಕರೆತ ಬಳಿಯ ದೇಸಿಂಗರಾಯ ಕರೆತ ಬಳಿಯ ದೇಸಿಂಗರಾಯ ಕರೆತ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ಪ್ರಾಣೇಶ್ ದಿನೇಶ್ ಭಂಡಾರನ ಎರಡನೇ ನಂಬರ್ದಲ್ಲೂ ಹನ್ನೆರಡು ಪಾಯಿಂಟ್ ಇಪ್ಪತ್ತೆರಡು.
ಪಣೋಲಿ ಬೈಲು ಕುಡುವಪಾಲು ಪ್ರಜ್ವಲ್ ಮೋಹನ್ ದಾಸ್ ಹೆಗಡೆಯನ್ನ ರಡ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಟ್. ಕೊಳಕೆ ಇರುವತ್ತೂರು ಪುಂಜರ ಬಿಟ್ಟು ಉದಯ ತಬ್ರ ಪೂಜಾರನೆಲ್ಲೂ ಬುಳಿಯ ದೇಸಿಂಗರಾಯ ಕರೆಟ್. ನಿಂಜೂರು ಬಡಬನೆ ತಗ್ಲಿ ನಿಂಜೂರು ಬಡಬನೆ ನಾವು ಅವರಲ್ಲಾಗ್ಲಿಲ್ಲಾರ. ಬರ್ತಾರೆ.
ಪನೋಲು ಬೈಲು ಕುಡುವಪಾಲು ಕರಿಯ ದೇಸಿಂಗರಾಯ ಕರೆಕ್ಟ್. ಕೊಳಕಿರುವತ್ತೂರು ಪುಂಜರ ಬೆಟ್ಟದಾಗಲೇ ಬಳಿಯ ದೇಸಿಂಗರಾಯ ಕರೆಕ್ಟ್. ಕರಿಯ ದೇಸಿಂಗರಾಯ ಕರೆತ ಕರಿಯ ದೇಸಿಂಗರಾಯ ಕರೆತ ಕರಿಯ ದೇಸಿಂಗರಾಯ ಕರೆತ ಪನೋಲಿ ಬೈಲು ಕುಡುವಪಾಲು ಪ್ರಜ್ವಲ್ ಮೋಹನ್ ದಾಸ್ ಹೆಗ್ಡೆರ್ನ ಎರಡನೇ ನಂಬರ್ದಲ್ಲೂ.
ಅಣ್ಣ ನಿಂಜೂರು ಬಡಬನೆ ತಗಲ ಅವರಲ್ಲ.
ಹನ್ನೆರಡು ಹನ್ನೆರಡು ಪಾಯಿಂಟ್ ಹನ್ನೊಂದು ಹದಿಮೂರು ಪಾಯಿಂಟ್ ಹನ್ನೊಂದು ಬಳಿಯ ದೇಸಿಂಗರಾಯ ಕರೆತ.
ನಿಂಜೂರು ಪಡಮನೆ ರಿತಿಶ ಕೌಶಿನ್ ಶೆಟ್ಟರ್ನ ರಡ ನಂಬರ್ದಲ್ಲೂ ಬಳಿಯ ದೇಸಿಂಗ ಬಳಿಯ ದೇಸಿಂಗರಾಯ ಕರೆ. ಅವರಾಲು ಕರಿಮನೆ ಲೀಲಾ ಅಶೋಕ್ ಪವನ್ ಪೂಜಾರ್ನ ಒಂಜಿನ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆ. ನೆತ್ತ ಬಿರಿಕ ಐಕಳ ಪಟ್ಟೆ ತಗಲ ಎಡಬದು ಕಣ್ಣೂರು ತಗಲ್ತಾರ ಅವಳು. ಬಲ್ಕೊಂಜಿ ಗೊತ್ತಾಗ್ಲಿ ಬರ್ತಾರೆ.
ಏನಾರು ಪುಚ್ಚಾಟ ಬೇಡ ಬಾಲಚಂದ್ರ ಲೋಕ ಶೆಟ್ಟರ್ನ ಒಂದನೇ ನಂಬರ್ದಲ್ಲ ಬೊಲೆ ದೇಸಿಂಗರಾಯ ಕರೆಕ್ಟ್. ಕೊಳಂಬಲ ಬಲ್ಲಾರಿ ಅಶ್ವಿತಾ ಆರ್ ಸಪಲಿಗೇರ್ನ ಎರಡನೇ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್. ಬೊಲಿಯ ದೇಸಿಂಗರಾಯ ಕರೆತ್ತ ಬೊಲಿಯ ದೇಸಿಂಗರಾಯ ಕರೆತ್ತ ಬೊಲಿಯ ದೇಸಿಂಗರಾಯ ಕರೆತ್ತ ಎರ್ಮಾಲ್ ಪುಚ್ಚಾಟ ಬೇಡ ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಒಂದನೇ ನಂಬರ್ ದಿರ್ಲು ಹನ್ನೆರಡು ಎಂಬತ್ತು ಹದಿಮೂರು ಸೊನ್ನೆ ಒಂದು.
ಅಣ್ಣ ಬಾಳೆಪಣ್ಣಿ ಸಂಕದಾಗ್ಲಿ. ಹಲೋ ಬ್ರಹ್ಮಾವರ ಹಂದಾಡಿ ತಗಲಿ ಕರೆಕ್ಟ್ ಉಳ್ಳೇರಿ. ಬಾಳೆಪಣ್ಣಿ ಬರ್ತಾರೆ
ಬರ್ತಾರೆ. ಬ್ರಹ್ಮಾವರ ಹಂದಾಡಿ ಶೇಖರ ಪೂಜಾರ ಎರಡನೇ ನಂಬರ್ದಲ್ಲಿ ಬುಲಿಯ ದೇಸಿಂಗರಾಯ ಕರೆಕ್ಟ್. ಬಾಲಪುನಿ ಸಂಖ್ಯೆ ಯಾಸಿಂ ಐದರ ಆಳಿನ ಎರಡನೇ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್.
ಬೊಲಿಯ ದೇಸಿಂಗರಾಯ ಕರೆತ್ತ ಬೊಲಿಯ ದೇಸಿಂಗರಾಯ ಕರೆತ್ತ ಬೊಲಿಯ ದೇಸಿಂಗರಾಯ ಕರೆತ್ತ ಬ್ರಹ್ಮಾವರ ಅಂದಾಡಿ ಶೇಖರ ಪೂಜಾರಿನ ಎರಡನೇ ನಂಬರ್ ದಿರ್ಲು ಹನ್ನೆರಡು ಅರವತ್ತ ಐದು.
ಸೂರ್ಯ ಕುದೂರ್ದಾಗಲ ನಿಂಜೂರ್ದಾಗಲಿ ಬಲೆ ಸೂರ್ಯ ಕುದೂರ್ದಾಗಲ ನಿಂಜೂರ್ದಾಗಲಿ ಸೂರ್ಯ ಕುದೂರ ಬಲೆ ಅಣ್ಣ ನಿಂಜೂರ್ದಾಗಲ ಬರ್ತಾರ ಅಣ್ಣ ನಿಂಜೂರ್ದಾಗಲಿ ಬಲೆ ಗಂತ ಬಲೆ ನಿಂಜೂರ ಬಳ್ಕುದ್ಯ ಅಣ್ಣ ನಿಂಜೂರು ಶ್ರವಣ್ ಸುಧಾಕರ್ ಕುಮಾರ್ನೇರ್ಲು.
ಹಲೋ ಬಳಕೊಂಜದ ಕರಿಯ ದೇಸಿಂಗರಾಯ ಬೊಲಿಯ ದೇಸಿಂಗರಾಯ ಜೋಡುಕರ ಕಂಬಳಕೋಟದು ಒಂದು ಬತ್ತಡೆ
ಓ ಹಾ ಕೊಪ್ಪಳದಾಗಲ್ಲ ಕುದುರೆ ಪದ ಮಂಡಾರ ಮಣ್ಣದಾಗಲಿ ಬರ್ತಾರೆ
ಬರ್ತಾರೆ. ಸೂರ್ಯ ಕುದುರೆ ರಾಜು ವೆಂಕಪ್ಪ ಗೌಡರ್ನೆಲ್ಲ ಕರಿಯ ದೇಸಿಂಗರಾಯ ಕರೆಕ್ಟ್. ನಿಂಜೂರು ಶ್ರವಣ್ ಸುಧಾಕರ್ ಕುಮಾರ್ ಬೊಲಿಯ ದೇಸಿಂಗರಾಯ ಕರೆಕ್ಟ್. ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ ಕರೆತ್ತ ಸೂರ್ಯ ಕುದುರೆ ರಾಜು ವೆಂಕಪ್ಪ ಗೌಡರ್ನೆರ್ಲು ಹನ್ನೆರಡು ಎಪ್ಪತ್ತ ಆರು.
ಅಣ್ಣ ಅವರಲ್ದಾಗಲ್ಲ ಅಂಡಾರು ಕಟ್ಟ ಮನೆ ತಗಲ್ ಬಲೆ ಅವರಲ್ದಾಗ ಬಲೆ ಅಣ್ಣ ಒಂಜಿ ಚೂರು ಅಂತಲೇ ಗಿಡವನ್ನಾರು ಬರೋಲ್ಲ ಅವರಲ್ದಾಗೆಲ್ಲ ಅಂಡಾರ್ದಾಗಲಿ.
ಸುದೀಪರ ನಾಯರದಲ್ಲಿ ಸಾಲದ ಬೇರೆ ನಾವರದ ವಿಭಾಗದ ನಾಲ್ ಸಾಲು ಉಂಡತೆ ಆಗ್ಲಿ ತಯಾರೋಡು.
ಓ ಅನ್ನನ್ ಅವೋ ಅಣ್ಣ ಅವರಲ್ದಾಗಲ್ಲ ಅಂಡಾರು ಕಟ್ಟೆ ಮನೆ ತಗಲ್ ಬಲೆ ಅಣ್ಣ ಪಣೋಲಿ ಬೈಲು ಕೊಡುವ ಬರ್ತಾರೆ.
ಅವರಾಲು ಕರೆ ಮನೆ ತಗಲ ಕರಿಯ ದೇಸಿಂಗರಾಯ ಕರೆಕ್ಟ್, ಅನ್ನಾರು ಕಟ್ಟೆ ಮನೆ ತಗಲ ಬಳಿಯ ದೇಸಿಂಗರಾಯ ಕರೆಕ್ಟ್. ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ.
ಕುದುರೆಪದವು ಭಂಡಾರದ ಮನೆ ಪ್ರಶಾಂತ್ ಶೀನಗುರಿಕಾರನ ರಡ ನಂಬರ್ದಲ್ಲೂ ಬಳಿಯ ದೇಸಿಂಗರಾಯ ಕರೆಟ್. ಬಳಕೊಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ನ ರಡ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಟ್. ಅಣ್ಣ ಪಣೋಲಿ ಬೈಲ್ದಾಗಲ್ಲ ಹೆಜ ಮಾಡಿದಾಗಲಿ ಬಲೆ ಅಣ್ಣ ಪಣೋಲಿ ಬರ್ತಾರೆ
ಬರ್ತಾರೆ. ಕುದ್ರಿಪದ ಭಂಡಾರದ ಮನೆ ಬಿ ಬಳಿಯ ದೇಸಿಂಗರಾಯ ಕರೆಕ್ಟ್. ಬಳಕುಂಜ ಗುತ್ತು ಬಿ ಕರಿಯ ದೇಸಿಂಗರಾಯ ಕರೆಕ್ಟ್. ಬಳಿಯ ದೇಸಿಂಗರಾಯ ಕರೆತ್ತ ಬಳಿಯ ದೇಸಿಂಗರಾಯ ಕರೆತ್ತ ಬಳಿಯ ದೇಸಿಂಗರಾಯ ಕರೆತ್ತ ಕುದ್ರಿಪದ ಭಂಡಾರದ ಮನೆ ಪ್ರಶಾಂತ್ ಶೀನಗುರಿಕಾರನ ಎರಡನೇ ನಂಬರ್ದಲ್ಲೂ ಹದಿಮೂರು ಪಾಯಿಂಟ್ ಐವತ್ತು ಹದಿನಾಲ್ಕು ಪಾಯಿಂಟ್ ಹನ್ನೊಂದು ಕರಿಯ ದೇಸಿಂಗರಾಯ ಕರೆತ್ತ.
ಅಣ್ಣ ಬಲೆ ಪಣೋಲಿ ಬೈಲ್ದಾಗಲ ಹೆಜ ಮಾಡಿದಾಗಲಿ ಬಲೆ ಪಣೋಲಿ ಬೈಲು ಕುಡೋಪಾಲು ಪ್ರಜ್ವಲ್ ಮೋಹನ್ ದಾಸ್ ಹೆಗಡೆಯನ್ನ ಒಂಜಿನ ನಂಬರ್ದಲ್ಲೂ ಬಳಿಯ ದೇಸಿಂಗರಾಯ ಕರೆಟ್. ಹೆಜಮಾಡಿ ಬೋರ್ಗುಡ್ಡೆ ನಜೀರ್ ಸಾಹೇಬರ್ನೆಲ್ಲೂ ಕರಿಯ ದೇಸಿಂಗರಾಯ ಕರೆಟ್. ಅಣ್ಣ ನಿಖಿಲ್ ಅವ್ಯತ ಕರೆಕ್ ಬೋಡು. ಓ ಬೋರ್ತಾರೆ.
ಸುರಬಲ್ ಖಂಡಿಗ ಶಫೀಕ್ ಸಾಹೇಬರ್ನ ಎರಡ ನಂಬರ್ದಲ್ಲೂ ಬೊಳಿಯ ದೇಸಿಂಗರಾಯ ಕರೆಕ್ಟ್. ಸಾಲತೂರು ಜಂಕ್ಷನ್ ರವಿ ಡಿಸೋಜರ್ನಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್. ಬೊಳಿಯ ದೇಸಿಂಗರಾಯ ಕರೆತ್ತ ಬೊಳಿಯ ದೇಸಿಂಗರಾಯ ಕರೆತ್ತ ಬೊಳಿಯ ದೇಸಿಂಗರಾಯ ಕರೆತ್ತ ಸುರಬೇಲ್ ಖಂಡಿಗ ಶಫೀಕ್ ಸಾಹೇಬರ್ನ ಎರಡನೇ ನಂಬರ್ದಲ್ಲೂ ಸುರಬೇಲ್ ಖಂಡಿಗ ಶಫೀಕ್ ಸಾಹೇಬರ್ನ ಎರಡನೇ ನಂಬರ್ದ ಹದಿಮೂರು ಪಾಯಿಂಟ್ ಮೂವತ್ತು ಹದಿಮೂರು ಪಾಯಿಂಟ್ ಐವತ್ತ ಎರಡು ಕರಿಯ ದೇಸಿಂಗರಾಯ ಕರೆತ್ತ.
ಕಡಂದಲೆ ಭವಾನೀಶ್ವರಿ ತಾರೀಕು ಬರಡು. ಪನೋಲು ಬೈಲು ಕುಡೋಪಾಲು ಪ್ರಜ್ವಲ್ ಮೋಹನ್ ದಾಸ್ ಹೆಗಡೆಯನ್ನ ಒಂಜಿನ ನಂಬರ್ದಲ್ಲೂ ಬೊಳಿಯ ದೇಸಿಂಗರಾಯ ಕರೆಟ್. ಹೆಜಮಾಡಿ ಬೋರ್ಗುಡ್ಡೆ ನಜೀರ್ ಸಾಹೇಬರ್ನೆಲ್ಲೂ ಕರಿಯ ದೇಸಿಂಗರಾಯ ಕರೆಟ್. ಅಣ್ಣ ಬಲೆ ಬಲೆ ಹೆಜಮಾಡಿ ಬಲೆ. ಅಣ್ಣ ಕುದುರೆ ಬರೋದ ಹೋಗ್ತಾರೆ.
ಪನೋಲಿ ಬೈಲಿದಾಗಲೇ ಬೊಳಿಯ ದೇಸಿಂಗರಾಯ ಕರೆಕ್ಟ್. ಹೆಜಮಾಡಿದಾಗಲೇ ಕರಿಯ ದೇಸಿಂಗರಾಯ ಕರೆಕ್ಟ್. ಬೊಳಿಯ ದೇಸಿಂಗರಾಯ ಕರೆತ್ತ ಬೊಳಿಯ ದೇಸಿಂಗರಾಯ ಕರೆತ ಬೊಳಿಯ ದೇಸಿಂಗರಾಯ ಕರೆತ್ತ ಪನೋಲಿ ಬೈಲು ಕುಡುವಪಾಲು ಪ್ರಜ್ವಲ್ ಮೋಹನ್ ದಾಸ್ ಹೆಗ್ಡೆರ್ನ ಮುಂಜಾನೆ ಬರೆದರು ಹನ್ನೆರಡು ಪಾಯಿಂಟ್ ತೊಂಬತ್ತೊಂಬತ್ತು ಹದಿಮೂರು ಪಾಯಿಂಟ್ ಐವತ್ತ ಒಂದು ಕರಿಯ ದೇಸಿಂಗರಾಯ ಕರೆತ.
ಅಣ್ಣ ಕುದುರೆ ಬರೋದ ಬಲೆ ಬಲೆ ಗಂತ ಬಲೆ. ಹಳೆ ಅಂಗಡಿ ಕೊಪ್ಪಳ ಮನು ಪೂಜಾರನ ಒಂಜಿನ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಟ್. ಕುದುರೆಪದವು ಭಂಡಾರದ ಮನೆ ಪ್ರಶಾಂತ್ ಶೀನಗುರಿಕಾರನ ಒಂಜಿನ ನಂಬರ್ದಲ್ಲೂ ಬೊಳಿಯ ದೇಸಿಂಗರಾಯ ಕರೆಟ್. ನೆತೆ ಬೆರಿಕ ಅನಂತ ಅಡ್ಡದಗಲ ಮುನ್ಕೂರು ತಗಲ್ ತಯಾರವಳು. ಐತೆ ಬೆರಿಕ ಕಕ್ಕೆ ಪದವು ಮೈರಕ್ಷದಗಲ ಏಳಿಂಜ ಪಟ್ಟದಗಲ್ ತಯಾರವಳು. ಬರ್ತಾರೆ.
ಹಳೆಯಂಗಡ ಕೊಪ್ಪಳ ಮನು ಪೂಜಾರನ ಒಂಜನ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್. ಕುದುರೆಪದ ಭಂಡಾರದ ಮನೆ ಪ್ರಶಾಂತ್ ಶೀನ ಗುರಿಕಾರನ ಒಂಜನ ನಂಬರ್ದಲ್ಲೂ ಬುಳಿಯ ದೇಸಿಂಗರಾಯ ಕರೆಕ್ಟ್. ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ ಕರೆತ್ತ ಹಳೆಯಂಗಡಿ ಕೊಪ್ಪಳ ಮನು ಪೂಜಾರನ ಒಂಜನ ನಂಬರ್ದರು ಹಳೆಯಂಗಡಿ ಕೊಪ್ಪಳ ಮನು ಪೂಜಾರನ ಒಂಜನ ನಂಬರ್ದ ಹದಿಮೂರು ಪಾಯಿಂಟ್ ಹತ್ತೊಂಬತ್ತು ಹದಿನೈದು ಪಾಯಿಂಟ್ ಹದಿಮೂರು ಬುಳಿಯ ದೇಸಿಂಗರಾಯ.
ಅನಂತಾಡಿ ಪಯ್ಯ ಹೊಸಮನೆ ಸಾತ್ವಿಕ್ ಮಡಿವಾಳರನ್ನೆಲ್ಲೂ ಬೊಳಿಯ ದೇಸಿಂಗರಾಯ ಕರೆಟ್. ಮುನ್ಕೂರು ಮಾಣಿಬೆಟ್ಟು ಲಕ್ಷ್ಮೀ ನಿವಾಸ ಶಶಿ. ಅಣ್ಣ ಏಳಿಂಜ ಪಟ್ಟದಾಗಲ ಬಲೆ ಏಳಿಂಜ ಪಟ್ಟನ.
ಬೋರ್ತಾರೆ.
ಅನಂತಾರಿ ಪಯ್ಯ ಹೊಸಮನೆ ಸಾತ್ವಿಕ್ ಮಡಿವಾಳ್ರನೆಲ್ಲೂ ಬೊಳಿಯ ದೇಸಿಂಗರಾಯ ಕರೆಕ್ಟ್. ಮುನ್ಕೂರು ಮಾಡಿಬಿಟ್ಟು ಲಕ್ಷ್ಮೀ ನಿವಾಸ ಶಶಿ ಶ್ರೀಧರ್ ಶೆಟ್ಟರ್ನೆಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್. ಬೊಳಿಯ ದೇಸಿಂಗರಾಯ ಕರೆತ್ತ ಬಳಿಯ ದೇಸಿಂಗರಾಯ ಕರೆತ್ತ ಬೊಳಿಯ ದೇಸಿಂಗರಾಯ ಕರೆತ್ತ ಅನಂತಾಡಿ ಪಯ್ಯ ಹೊಸಮನೆ ಸಾತ್ವಿಕ್ ಮಡಿವಾಳ್ರನೆರು ಅನಂತಾಡಿ ಪಯ್ಯ ಹೊಸಮನೆ ಸಾತ್ವಿಕ್ ಮಡಿವಾಳ್ರನ ಹದಿಮೂರು ಪಾಯಿಂಟ್ ಹದಿನೈದು ಹದಿಮೂರು ಪಾಯಿಂಟ್ ತೊಂಬತ್ತ ಒಂದು ಕರಿಯ ದೇಸಿಂಗರಾಯ ಕರೆತ.
ಕಕ್ಕೆಬದವು ಮೈರಶ್ಯ ಅಕ್ಷರ್ ಶಿವಾನಂದ ಸಾಲ್ಯಾರನ್ನೆಲ್ಲೂ ಕರಿಯ ದೇಸಿಂಗರಾಯ ಕರೆಟ್. ಏಳಿಂಜ ಪಟ್ಟ ಶರಣ್ ಲೋಕನಾಥ್ ಶೆಟ್ಟರ್ನೆಲ್ಲೂ ಬೊಳಿಯ ದೇಸಿಂಗರಾಯ ಕರೆಟ್. ಅಣ್ಣ ಮಾಸ್ತಿ ಕಟ್ಟೆನಾ? ಬೋರ್ತಾರೆ.
ನಚ್ಚಕೊಡಂಗಲ ನಚ್ಚಕೊಡಂಗ ನಾರಿಗಾನಂದಗಲ ಕರಿಯ ದೇಸಿಂಗರಾಯ ಕರೆಕ್ಟ್. ಶ್ರೀ ಮಾಸ್ತಿಯಮ್ಮ ಮಾಸ್ತಿ ಕಟ್ಟದಗಲ ಬಳಿಯ ದೇಸಿಂಗರಾಯ ಕರೆಕ್ಟ್. ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ ಕರೆತ್ತ ನಚ್ಚಕೊಡಂಗ ನರಿಂಗಾನ ಜಗದೀಶ್ ಮಧುಸೂದನ್ ಶೆಟ್ಟರ್ನೆಲ್ಲು ಹನ್ನೆರಡು ಪಾಯಿಂಟ್ ನಲವತ್ತ ಒಂದು ಹದಿಮೂರು ಪಾಯಿಂಟ್ ಇಪ್ಪತ್ತ ಆರು ಬಳಿಯ ದೇಸಿಂಗರಾಯ ಕರೆತ್ತ.
ಎರ್ಮಾಳ ಬರ್ಪಾಣಿ ಗಣೇಶ್ ಜಗನ್ನಾಥ ಶೆಟ್ಟರ್ನೆಲ್ಲೂ ಬಳಿಯ ದೇಸಿಂಗರಾಯ ಕರೆಟ್. ಬಳಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ನ ಒಂಜನ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಟ್. ನೆತ್ತೆ ಬೆರಿಕ ಬ್ರಹ್ಮಾವರ ಹಂದಾಡಿದಾಗಲ ಹಳೆಯಂಗಡಿ ಕೊಪ್ಪಳದಾಗಲ ತಯಾರಾಳು. ಐತೆ ಬೆರಿಕ ವಿದ್ಯಾಪುರ ತೆಕ್ಕಾರದಾಗಲ ಸುರಿಬೈಲು ಕಂಡಿಗೆ ದಗಲ್ ತಯಾರಾಳು.
ಆಯ್ತಾ ಬೇರೆ ನಾವರದ ಮಲ್ಲ ಸಾಲದಾಗಲಿ ತಯಾರಾಳು.
ಅಣ್ಣ ನಾವರದ ಮಲ್ಲ ಸಾಲಾಗ್ಲಿ ನಿಗಲ್ ತಯಾರಿಪ್ಪೋಡು.
ಮಲ್ಲಿಕಾ ಯಶವಂತ ಶೆಟ್ಟರ್ನ ಒಂದಿನ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್.
ಬೋರ್ತಾರೆ.
ಎರ್ಮಾಳ್ ಬರ್ಪಾಣಿ ಗಣೇಶ್ ಜಗನ್ನಾಥ್ ಶೆಟ್ಟರ್ನವರು ಬಳಿಯ ದೇಸಿಂಗರಾಯ ಕರೆಕ್ಟ್. ಬಳಕುಂಜ ಗುತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ನ ಒಂದಿನ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್. ಕರಿಯ ದೇಸಿಂಗರಾಯ ಕರೆತ್ತ ಯಾವ ಯಾವ ಓ ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ ಕರೆತ್ತ ಬಳಕುಂಜ ಗುತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ್ನ ಒಂದಿನ ನಂಬರ್ದಲ್ಲೂ ಹದಿಮೂರು ಪಾಯಿಂಟ್ ಐವತ್ತು ಹದಿನಾಲ್ಕು ಪಾಯಿಂಟ್ ಎಂಬತ್ತ ನಾಲ್ಕು ಬಳಿಯ ದೇಸಿಂಗರಾಯ ಕರೆತ್ತ.
ಅಣ್ಣ ಬ್ರಹ್ಮಾವರ ಹಂದಾಡಿದಾಗಲ ಹಳೆಯಂಗಡಿ ಕೊಪ್ಪಳದಾಗ್ಲಿ. ಕಡಂದಲೆ ಗಣೇಶರು ರೈತರಿಗೆ ಬರೋಡು. ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರ
ಕೇಶವ ಮಾಂಕು ಭಂಡಾರನ್ನ ನಾವರದ ಮಲ ವಿಭಾಗದ ಒತ್ತಾರು.
ಬಲೆ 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 ಸಾಲಾಗ್ಲಿ ಬಲೆ.
ಬ್ರಹ್ಮಾವರ ಹಂದಾಡಿ ಶೇಖರ ಪೂಜಾರರ ಒಂಜಿನ
ಬ್ರಹ್ಮಾವರ ಹಂದಾಡಿ ಶೇಖರ ಪೂಜಾರನ ಒಂದನೇ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್. ಹಳೆಯಂಗಡ ಕೊಪ್ಪಳ ಮನು ಪೂಜಾರನ ಎರಡ ನಂಬರ್ದಲ್ಲೂ ಬಳಿಯ ದೇಸಿಂಗರಾಯ ಕರೆಕ್ಟ್. ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ ಕರೆತ್ತ ಕರಿಯ ದೇಸಿಂಗರಾಯ ಕರೆತ್ತ ಬ್ರಹ್ಮಾವರ ಹಂದಾಡಿ ಶೇಖರರು ಬ್ರಹ್ಮಾವರ ಹಂದಾಡಿ ಶೇಖರ ಪೂಜಾರನ ಒಂದನೇ ನಂಬರ್ದ ಹನ್ನೆರಡು ಪಾಯಿಂಟ್ ತೊಂಬತ್ತ ಆರು ಹದಿಮೂರು ಪಾಯಿಂಟ್ ಸೊನ್ನೆ ಎರಡು ಉಳಿಯ ದೇಸಿಂಗರಾಯ ಕರೆತ.
ಅಣ್ಣ ಕಾರ್ಕಳ ನೆಕ್ಲಾಜಿ ಗೊತ್ತದಾಗ್ಲಿ ಮಾರ್ನಾಡು ಗುಡ್ಡದ ಮೇಲೆ ಬಲೆ ಕರೆತಲ ಬಲೆ ಅಣ್ಣ ನಾವು ಮಲ ಸಾಲದಾಗ ಡಾಯ ತಡ ಮಲ್ತೊಂದುಲ್ಲ ರೀ. ವಿದ್ಯಾಪುರ ತೆಕ್ಕಾರು ಗೋಪಾಲಕೃಷ್ಣ ಯುವ ಬಾಂಧವರ್ನೆಲ್ಲು ಬೊಳಿಯ ದೇಸಿಂಗರಾಯ ಕರೆಟ್. ಸುರುವೇಲು ಕಂಡಿಗ ಶಫೀಕ್ ಸಾಹೇಬರ್ನ ಒಂಜಿನ ನಂಬರ್ದಲ್ಲೂ ಕರಿಯ ದೇಸಿಂಗರಾಯ ಕರೆಟ್. ಅಣ್ಣ ನಾವರ್ದ ಮಲ್ಲ ಸಾಲಾಗ್ಲಿ ಬಲೆ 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 ಬಲೆ.